Hi friends, welcome back to my YouTube channel. ಸ್ನ್ಯಾಕ್ಸ್ಗೆ ತುಂಬ ಇನ್ಸ್ಟೆಂಟಾಗಿ ಮಾಡ್ಕೊಳ್ಳೋ ಅಂಥ ಚಕ್ಕಲಿ ರೆಸಿಪಿನ ನಾನಿವತ್ತು ತೋರಿಸ್ತಾ ಇದ್ದೀನಿ. ನಿಮಗೆ ರೌಂಡ್ ಶೇಪ್ ಬೇಕು ಅಂದರೆ ರೌಂಡ್ ಶೇಪಲ್ಲೂ ಮಾಡ್ಕೋಬೋದು, ಬೇಡ ಅಂದರೆ ಪುಡಿ ಪುಡಿಯಾಗಿ ಕೂಡ ಮಾಡ್ಕೋಬೋದು. ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. 3 ಕಪ್ ಅಕ್ಕಿ ಹಿಟ್ಟು ತೊಗೊಳ್ಳಿ, 1 ಕಪ್ ಕಡಲೆನ ತೊಗೊಳ್ಳಿ. ನೀವು ಅಕ್ಕಿ ಹಿಟ್ಟು ಯಾವ ಕಪ್ಪಲ್ಲಿ ತೊಗೊಂಡಿರ್ತೀರೋ ಆ ಒಂದು ಕಪ್ಪಲ್ಲಿ ಕಡಲೆನ ತೊಗೊಳ್ಳಿ. 1 ಸ್ಪೂನ್ ಅಜ್ವೈನ್, 1 ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನ್ ಅರಿಶಿನ ಪುಡಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ತುಪ್ಪನ ಚೆನ್ನಾಗಿ ಬಿಸಿ ಮಾಡ್ಕೊಳ್ಳಿ. ಆಯಿಲು ಕೂಡ ಬಿಸಿ ಸ್ಪೂನ್ ತುಪ್ಪ, 1 ಸ್ಪೂನ್ ಆಯಿಲು ಎರಡನ್ನೂ ಚೆನ್ನಾಗಿ ಬಿಸಿ ಮಾಡ್ಕೊಳ್ಳಿ. ಹಿಟ್ಟಲ್ಲಿ ಹಾಕಿದ್ರೆ ಸೌಂಡ್ ಬರಬೇಕು, ಅಷ್ಟು ಬಿಸಿ ಆಗಬೇಕು ಆಯಿಲು. 1 ಕಪ್ ತೊಗೊಂಡಿರೋ ಕಡಲೆನ ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ಪೂರ್ತಿ ನೈಸಾಗಿ ಮಾಡ್ಕೋಬೇಕು. 1 ಸ್ಪೂನ್ ಅಜ್ವೈನ್ ಹಾಕ್ಕೊಳ್ಳಿ, 1 ಸ್ಪೂನ್ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ನಿಮಗೆ ಖಾರದ ಪುಡಿ ಖಾರ ಜಾಸ್ತಿ ಬೇಕು ಅಂದರೆ ಖಾರದ ಪುಡಿ ಜಾಸ್ತಿ ಹಾಕ್ಕೊಳ್ಳಿ, ಕಡಿಮೆ ಬೇಕು ಅಂದರೆ ಖಾರದ ಪುಡಿ ಕಡಿಮೆ ಹಾಕ್ಕೋಬೇಕು. ಒಂದು ಕಾಲು ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಳ್ಳಿ. ಅದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಎಳ್ಳಿದ್ರೆ ಎಳ್ಳು ಹಾಕ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಹಿಟ್ಟಲ್ಲಿ ಹಾಕಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಎಳ್ಳನ್ನು ನಾನು ಲಾಸ್ಟಲ್ಲಿ ಹಾಕ್ಕೋತಾ ಇದ್ದೀನಿ. ನೀವು ಹಿಟ್ಟು ಕಲಸೋಕ್ಕೆ ಬಿಸಿನೀರಾದರೂ ಹಾಕ್ಕೋಬೋದು, ಬಿಸಿನೀರು ಬೇಡ ಅಂದರೆ ನಾರ್ಮಲ್ ವಾಟರ್ ಕೂಡ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ನಾರ್ಮಲ್ ವಾಟರ್ನೇ ಯೂಸ್ ಮಾಡ್ತಾ ಇರೋದು. ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಬಿಟ್ಟು ಕಲಸ್ಕೋಬೇಕು. ತುಂಬ ನೀರು ಹಾಕ್ಕೊಂಡ್ರೆ ಗೊತ್ತಾಗಲ್ಲ ಹಿಟ್ಟು ಯಾವ ಹದದಲ್ಲಿದೆ ಅಂತ. ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊತ ಕಲಸ್ಕೋಬೇಕು. ಇದು ಚಕ್ಕಲಿ ಮಾಡ್ಕೊಳ್ಳೋದು ತುಂಬ ಈಸಿ, ತುಂಬ ಇನ್ಸ್ಟಂಟಾಗಿ ಕೂಡ ಮಾಡ್ಕೋಬೋದು. 10 ನಿಮಿಷ 15 ನಿಮಿಷಕ್ಕೆಲ್ಲ ರೆಡಿ ಆಗುತ್ತೆ. ಸ್ನ್ಯಾಕ್ಸಿಗಂತೂ ತುಂಬ ಚೆನ್ನಾಗಿರುತ್ತೆ. ನೀವು ಸ್ಪೈಸಿಯಾಗಿ ಮಾಡ್ಕೋಬೇಕು. ನಾರ್ಮಲ್ ಖಾರ ಇದ್ದರೂ ಚೆನ್ನಾಗೇ ಇರುತ್ತೆ, ಸ್ಪೈಸಿ ಇದ್ದರೆ ಇನ್ನೂ ಸ್ವಲ್ಪ ಜಾಸ್ತಿ ತಿಂತಾರೆ ಅಷ್ಟೇ. ತಿನ್ನೋರು ಖುಷಿಯಾಗಿ ತಿಂತಾರೆ. ನಿಮ್ಮ ಮನೆಯಲ್ಲಿ ಸ್ಪೈಸಿ ತಿನ್ನಲ್ಲ ಅಂದರೆ ನಾರ್ಮಲಾಗೆ ಮಾಡ್ಕೊಳ್ಳಿ. ನಾನು ಹೇಳಿರೋ ಕ್ವಾಂಟಿಟಿಯಲ್ಲಿ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಚಕ್ಕಲಿ. ನಾನು ಇಲ್ಲಿ ಪುಡಿ ಪುಡಿ ಆಗಿರುವಂಥ ಚಕ್ಕಲಿನ ಮಾಡ್ಕೋತಾ ಇರೋದು. ನಾನು ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವು ಹಿಟ್ಟನ್ನು ಚೆನ್ನಾಗಿ ನಾದ್ಕೋಬೇಕು. ಇಲ್ಲಿ ನಾನು ನಾದ್ಕೋತಿದ್ದೀನಲ್ಲ, ಆ ಥರ ಹಿಟ್ಟನ್ನು ನಾದ್ಕೊಳ್ಳಿ. ನೀವು ಹಿಟ್ಟು ಎಷ್ಟು ಚೆನ್ನಾಗಿ ನಾದ್ಕೋತೀರೋ ಅಷ್ಟು ಚೆನ್ನಾಗಿ ಚಕ್ಕಲಿ ಬರುತ್ತೆ, ಹಾಗೆ ಕ್ರಿಸ್ಪಿಯಾಗಿ ಕೂಡ ಬರುತ್ತೆ. ಸೊ ಅದಕ್ಕೋಸ್ಕರ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಂಡ್ರೆ ಚಕ್ಕಲಿ ಶೇಪು ಕೂಡ ಚೆನ್ನಾಗೇ ಬರುತ್ತೆ. ನೋಡಿರಿ, ನಾನು ಈ ಥರ ಕನ್ಸಿಸ್ಟೆನ್ಸಿಗೆ ಚಕ್ಕಲಿ ಹಿಟ್ಟನ್ನು ಕಲಸ್ಕೊಂಡಿದ್ದೀನಿ.
ಹಿಟ್ಟನ್ನು ಚಪಾತಿ ಹದಕ್ಕೆ ಕಲಿಸ್ಕೊಳ್ಳಿ. ನಾನಿಲ್ಲಿ ಒಂದು ಪ್ಯಾನ್ಗೆ ಆಯಿಲ್ನ ಹಾಕ್ಕೋತಾ ಇದ್ದೀನಿ. ನಾನು ಯೂಸ್ ಮಾಡ್ತಿರೋ ಆಯಿಲ್ ಬಂದ್ಬಿಟ್ಟು ಕೋಕೋನಟ್ ಆಯಿಲ್. ನಿಮ್ಮ ಮನೇಲಿ ಯಾವ ಆಯಿಲ್ ಇರುತ್ತೋ ಆ ಆಯಿಲ್ನ ಯೂಸ್ ಮಾಡಿ. ಆಯಿಲ್ ಫುಡ್ ತಿಂದರೆ ತುಂಬ ದಪ್ಪ ಆಗ್ತೀವಿ ಅನ್ನೋ ಅಂಥವ್ರು ಈ ಕೋಕೋನಟ್ ಆಯಿಲ್ನ ಯೂಸ್ ಮಾಡ್ಕೊಳ್ಳಿ. ಯಾವುದೇ ಥರ ಪ್ರಾಬ್ಲಮ್ಸ್ ಇರಲ್ಲ, ಟೇಸ್ಟು ಕೂಡ ತುಂಬ ಚೆನ್ನಾಗೇ ಇರುತ್ತೆ. ನಾನಿಲ್ಲಿ ಚಕ್ಕಲಿ ಪ್ರೆಸ್ಸಿಂಗಿಗೆ ಆಯಿಲ್ನ ಹಚ್ತಾ ಇದ್ದೀನಿ. ಆಯಿಲ್ ಏನಕ್ಕೆ ಹಚ್ತಾ ಇದ್ದೀನಿ ಅಂದರೆ, ಚಕ್ಕಲಿ ಪ್ರೆಸ್ಸಿಂಗ್ ಒಳಗಡೆ ಹಿಟ್ಟು ಹಾಕಿದ್ರೆ ಪ್ರೆಸ್ಸಿಂಗಿಗೆಲ್ಲ ಅಂಟ್ಕೊಳ್ಳಲ್ಲ ಹಿಟ್ಟು. ಸೊ ಆ ರೀಸನಿಗೋಸ್ಕರ ಚಕ್ಕಲಿ ಒರಳಿಗೆ ಆಯಿಲ್ನ ಹಚ್ತಾ ಇದ್ದೀನಿ. ನೀವು ಆಯಿಲ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೇ ಬಿಸಿ ಮಾಡ್ಕೊಳ್ಳಿ. ಆಯಿಲ್ನ ಹೈ ಫ್ಲೇಮಲ್ಲಿ ಇಟ್ಕೊಂಡು ಬಿಸಿ ಮಾಡ್ಕೋಬೇಡಿ. ನೋಡಿ, ನೀವು ಚಕ್ಕಲಿ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಮಾಡ್ಕೋಬೋದು. ನಾನು ಮಾಡ್ಕೋತಾ ಇರೋ ಶೇಪ್ ಬಂದುಬಿಟ್ಟು ಇಲ್ಲಿ ಸ್ಟಾರು. ನಿಮಗೆ ಸ್ಟಾರ್ ಶೇಪಲ್ಲಿ ಬೇಡ ಅಂದರೆ ಬೇರೆ ಶೇಪಲ್ಲಿ ಕೂಡ ಮಾಡ್ಕೋಬೋದು. ನಾನು ಅದಕ್ಕೆ ಆಯಿಲ್ನ ಹಚ್ತಾ ಇದ್ದೀನಿ ನೋಡಿ, ನಾನು ಮಾಡ್ಕೋತಾ ಇರೋ ಶೇಪ್ಗೂ ಕೂಡ. ಚಕ್ಕಲಿ ಪ್ರೆಸ್ಸಿಂಗ್ ಒಳಗಡೆ ಹಿಟ್ಟನ್ನು ಇಟ್ಕೋತಾ ಇದ್ದೀನಿ. ಈಗ ಪ್ರೆಸ್ಸಿಂಗ್ ಒಳಗಡೆ ಹಿಟ್ಟು ಪೂರ್ತಿ ಕ್ಲೋಸ್ ಆಗೋ ಹಾಗೆ ಇಟ್ಕೋಬೇಡಿ, ಸ್ವಲ್ಪ ಕಡಿಮೆನೇ ಇಟ್ಕೊಳ್ಳಿ. ಆಯಿಲ್ ಒಳಗಡೆ ಚಕ್ಲಿನ ಪ್ರೆಸ್ ಮಾಡೋಕ್ಕೆ ಗ್ರಿಪ್ ಸಿಗಲ್ಲ. ಸೊ ಆ ರೀಸನಿಗೋಸ್ಕರ ಚಕ್ಲಿ ಒರಳಲ್ಲಿ ಸ್ವಲ್ಪ ಕಡಿಮೆನೇ ಹಿಟ್ಟನ್ನು ಇಟ್ಕೊಳ್ಳಿ, ಗ್ರಿಪ್ ಸಿಗುತ್ತೆ ಆವಾಗ. ನಾನು ಡೈರೆಕ್ಟಾಗಿ ಆಯಿಲ್ ಒಳಗಡೆನೆ ಚಕ್ಲಿನ ಒತ್ಕೋತಾ ಇದ್ದೀನಿ. ನಾನು ಪುಡಿ ಪುಡಿಯಾಗಿ ಮಾಡ್ತಾ ಇರೋದ್ರಿಂದ ಆಯಿಲಲ್ಲೇ ಡೈರೆಕ್ಟಾಗಿ ಮಾಡ್ಕೋತಾ ಇರೋದು. ನಿಮಗೆ ಈ ಥರ ಬೇಡ ಅಂದರೆ, ರೌಂಡ್ ಶೇಪ್ ಬೇಕು ಅಂದರೆ ನೀವು ಒಂದು ಪ್ಲೇಟ್ ಮೇಲಾಯಿತು, ಒಂದು ಪೇಪರ್ ಮೇಲಾಯಿತು, ರೌಂಡ್ ಶೇಪ್ ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಹೊತ್ಕೊಂಡ್ಬಿಟ್ಟು ಆಯಿಲ್ ಒಳಗೆ ಹಾಕ್ಕೊಳ್ಳಿ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡ್ಬಿಟ್ಟೆ ಚಕ್ಲಿನ ಮಾಡ್ಕೊಳ್ಳಿ. ಹೈ ಫ್ಲೇಮ್ ಇಟ್ಕೊಂಡ್ರೆ ಬೆಂದಿರಲ್ಲ, ಮೇಲ್ಗಡೆ ಕಲರ್ ಮಾತ್ರ ಬಂದಿರುತ್ತೆ, ಒಳಗಡೆ ಏನೂ ಬೆಂದಿರಲ್ಲ. ಸೊ ಆ ರೀಸನ್ನಿಗೆ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಳಿ. ಲೋ ಫ್ಲೇಮಲ್ಲೂ ಇಟ್ಕೋಬೇಡಿ, ಎಣ್ಣೆ ಎಳ್ಕೊಳ್ಳುತ್ತೆ. ಅದಕ್ಕೆ ನಾರ್ಮಲ್ ಫ್ಲೇಮಲ್ಲೇ ಇಟ್ಕೊಂಡ್ಬಿಟ್ಟು ಚಕ್ಲಿನ ಮಾಡ್ಕೊಳ್ಳಿ. ನೋಡಿ, ಪೂರ್ತಿ ಬೆಂದಮೇಲೆ ನಾನು ತೆಗಿತಾ ಇದ್ದೀನಿ. ತುಂಬ ಕ್ರಿಸ್ಪಿಯಾಗಿ ಬಂದಿದೆ ಚಕ್ಲಿ. ನೀವು ಒಂದ್ಸರಿ ಮನೆಯಲ್ಲೇ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಹೇಗೆ ಬಂತು ಅಂತ ನನಗೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಪ್ಲೀಸ್ ನನ್ನ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.